8ನೇ ತರಗತಿಯ ಹಿಂದಿ ಮೌಲ್ಯಾಂಕನದ ಪರೀಕ್ಷೆಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಹಾಕ್ತಾ ಇದ್ದೀನಿ. ಆ ಪ್ರಶ್ನೆ ಪತ್ರಿಕೆ ತುಂಬಾ ಇಂಪಾರ್ಟೆಂಟ್ ಇದೆ. ಇದು ಮೂರನೇ ಪ್ರಶ್ನೆ ಪತ್ರಿಕೆ. ಆಲ್ರೆಡಿ ಉತ್ತರಗಳನ್ನು ನೋಡಿ ಚೆನ್ನಾಗಿ ಎಕ್ಸಾಮಿನೇಷನನ್ನು ಬರೀರಿ, ಪ್ರಿಪೇರ್ ಮಾಡ್ಕೊಂಡು ಹೋಗಿ ಎಕ್ಸಾಮ್ ಸಲುವಾಗಿ. ಹಿಂದಿನ ಬೋರ್ಡ್ದವ್ರು ಮಾಡಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಹಿಂದಿನ ಎರಡು ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ತಾವೆಲ್ಲರೂ ಕೂಡ ಅವುಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನದಿ ದೇವತಾನೆ ಲಕಡ್ ಹಾರಾಕೋ ಸೋನೆ ಕಿ ಕುಲ್ಹಾಡಿ ದಿಯಾ. ಸೋನಾ ಶಬ್ದಕ ಸಮಾನಾರ್ಥ ಕೇಳಿದ್ದಾರೆ. ಸೋನಾ ಅಂದ್ರೆ ಏನು? ಸೋನಾ ಅಂದ್ರೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂತಂದ್ರ ಸ್ವರ್ಣ ಅಂತಕ್ಕಂಥದ್ದು, ಸುವರ್ಣ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನ ಮುಂದಿನ ಪ್ರಶ್ನೆ ಇತ್ತು, ಪ್ರಶ್ನೆ 2, ಬಾದಶಾಹ ಬೇಗಂ ರಾಜ ಡ್ಯಾಶ್ ಅಂತ ಕೇಳಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗ್ತದಪ್ಪ ಅಂದ್ರ ರಾಜದು ಆಪ್ಷನ್ ಡಿ ರಾಣಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ 3, ಬಚ್ಚೆ छुट्टियां बिताने नानी के घर गए थे. ರೇಖಾಂಕಿತ ಶಬ್ದಕ ಅನ್ಯವಚನ ರೂಪ ಹೇ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಚುಟ್ಟಿಯ ಅಂತ ಹಾಕೊಂಡಾಗ ನಮಗೇನಾಗ್ತದಪ್ಪ ಅಂದ್ರೆ ಚುಟ್ಟಿ ಅನ್ನೋದು ಗೊತ್ತಾಗ್ತದ. ಓಕೆ ತಾನೆ? ಚುಟ್ಟಿ ಹೇ ಅಂತಕ್ಕಂಥದ್ದು the option C right answer. ಪ್ರಶ್ನೆ 4, ರಾಧಾ ಪಾಠ ಪಡಾತಿ ಹೇ ವಾಕ್ಯ ಮೇ ಸಂಜ್ಞಾ ಶಬ್ದ ಅಂತ ಕೇಳಿದ್ದಾರೆ. ಯಾವುದು ನಾಮಪದ ಅಂತ ಕೇಳಿದ್ದಾರೆ. ಅದರಲ್ಲಿ ಡಿ ರಾಧಾ ಅನ್ನೋದು ನಾಮಪದ ಆಗ್ತದ. D is the right answer. ಪ್ರಶ್ನೆ 5, ಇಮಾನ್ದಾರಿ ಗುಣವಾಚಕ್ ವಿಶೇಷಣ ಇದೆ. ಹಾಗಾದ್ರೆ ದಸ್ ಅನ್ನೋದು ಏನು? ದಸ್ ಅನ್ನೋದು ಏನಪ್ಪಾ ಅಂದ್ರೆ ಅದು ಎಂಥ ವಿಶೇಷಣ? ಸಂಖ್ಯಾವಾಚಕ ವಿಶೇಷಣ ಅಂತಕ್ಕಂಥದ್ದು ಆಗ್ತದೆ. 6, ಗಿರಿಗಿರಿಕರ ಸಿಕನಾ ಚಲನಾ ಸೀಖಾ ವಾಕ್ಯ ಮೇ ದ್ವಿರುಕ್ತಿ ಶಬ್ದ ಕೇಳಿದ್ದಾರೆ. ಅದರಲ್ಲಿ ಆಪ್ಷನ್ ಬಿ ಗಿರಿಗಿರಿಕರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಒಂದೇ ಪದ ಎರಡು ಸರಿ ಬತ್ತಂದ್ರೆ ನಾವೇನಂತೀವಪ್ಪ ಅಂತಂದ್ರೆ ಗಿರಗಿರಕರ್ ಅಂತಕ್ಕಂಥದ್ದು ಅಂತೀವಿ. ಇದು ನಿಮ್ಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎಸ್ ಉತ್ತರದಲ್ಲಿ ಗಿರಿಗಿರಿಕರ್ ಅಂತಕ್ಕಂಥದ್ದು ಬರಿಬೇಕಿತ್ತು. ಇನ್ನು ಏಳನೇ ಪ್ರಶ್ನೆ ಏನಾಗ್ತದಪ್ಪ ಅಂತಂದ್ರೆ ಎಸ್ ನೀವು ಚಲನ ಚಲಾನ ಇದೆ, ಸೀಖ್ನಾದು ಡ್ಯಾಶ್ ಅಂತ ಆಗ್ತದ. ಚಲನ ಚಲಾನ ಆದ್ರೆ ಸೀಖ್ನಾದ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಸಿಖಾನಾ is the right answer. ಪ್ರಶ್ನೆ 8, ನಿಮ್ನಲಿಖಿತ್ ಮೇ ಸೆ ಶುದ್ಧ ವಾಕ್ಯ. ಯಾವುದು ಶುದ್ಧ ವಾಕ್ಯ ಇದೆ ಅಂತ ಕೇಳಿದರೆ, ಕಮಲ ಖಿಲೆ ತೇರಾ ಪಾನಿ ಮೇ ಬೆಂಗಳೂರು ಕರ್ನಾಟಕ ರಾಜಧಾನಿ ಹೇ, ರಾಮ್ ಕಾ ಮಾ ಬೀಮಾರ್ ಹೇ, ಅಧ್ಯಾಪಕ ಪಾಠ ಪಡಾತೆ ಹೇ. ನೋಡಿ, ಕಮಲ ಖಿಲೆ ತೇರಾ ಪಾನಿ ಮೇ ಇದು ತಪ್ಪಾಗ್ತದ. ಬೆಂಗಳೂರು ಕರ್ನಾಟಕ ರಾಜಧಾನಿ ಅದು ತಪ್ಪಾಗ್ತದ. ಮಾ ಕಾ ಮಾ ಭೀಮಾ ರಾಮ್ ಕಾ ಮಾ ಬೀಮಾರ್ ಅದು ತಪ್ಪು. ಅಧ್ಯಾಪಕ್ ಪಾಠ ಪಡಾತೆ ಹೈ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. D is the right answer.
ಪ್ರಶ್ನೆ 9, ಇನ್ಮೆ ಸೆ ಸಹಿ ವರ್ತನಿ ವಾಲಾ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಡಿ ವಿಶಾಲ್ ಹೇ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸರಿಯಾದ ವರ್ತನಿ ಕೊಡ್ತಕ್ಕಂಥ ಶಬ್ದ ಆಗ್ತದ. ಚಿತ್ರದಲ್ಲಿ ಏನಿದೆ? ಕಬೂತರಲ್ಲ, ಸೊ ಪಾರಿವಾಳ ಅಂದ್ರೆ ಆಪ್ಷನ್ ಸಿ ಕಬೂತರ್ ಹೇ ಅನ್ನೋದು ಸರಿ ಉತ್ತರ ಆಗ್ತದ. 11, 9 2 11 ಹೋನಾ ಮುಹಾವರೆ ಸೆ ಸಂಬಂಧಿತ ವಾಕ್ಯ ಹೇ ಅಂತ ಕೇಳಿದ್ದಾರೆ. ಸೊ 9 2 11 ಹೋನಾ ಅಂದ್ರೆ ಏನಾಗ್ತದ? ಭಾಗಜಾನ. ಸೊ ಆಪ್ಷನ್ ಡಿ ಅಂತಕ್ಕಂಥದ್ದು ಭಾಗಜಾನ ಅನ್ನೋದು ಸರಿ ಆಗ್ತದ. 12ನೇ ಪ್ರಶ್ನೆ, ತಿಮ್ಮಕ್ಕ ನಿಸ್ವಾರ್ಥ ಭಾವನಾಕಿ ಮಹಿಳಾತಿ. ನಿಸ್ವಾರ್ಥ ಇದರ ವಿರುದ್ಧಾರ್ಥಕ ಪದ ಏನು ಅಂತ ಕೇಳಿದರೆ ಎ ಸ್ವಾರ್ಥ ಅಂತಕ್ಕಂಥದ್ದು ಆಗ್ತದ. ಸ್ವಾರ್ಥ ಹೇ is the right answer. ನಿಮ್ನಲಿಖಿತ ಶಬ್ದೋ ಮೇ ಸೆ ವ್ಯಕ್ತಿವಾಚಕ ಸಂಜ್ಞಾ ಅಂತ ಕೇಳಿದರೆ ಸೊ ಯಾವುದು ವ್ಯಕ್ತಿವಾಚಕ ಅಂತಕ್ಕದ್ದನ್ನ ಕೇಳಿದ್ದಾರೆ. ಅದರಲ್ಲಿ ಛಾತ್ರ ಹೇ, ಫಲ್ ಕಲ್ ಹೇ, ಬಚ್ಪನ್ ಹೇ, ಪಾನಿ ಹೇ ಅಂತ ಕೇಳಿದ್ದಾರೆ. ಛಾತ್ರ ಹೇ ಅಂತಕ್ಕಂಥದ್ದು A is the right answer. ಪ್ರಶ್ನೆ 14, ನಾಮಕೋ ಸೂಚಿತ್ ಕರ್ನೆ ವಾಲೆ ಶಬ್ದೋಂ ಕೋ ಕಹತೆ ಹೇ. ಹೆಸರನ್ನೇ ಸೂಚನೆ ಮಾಡ್ತಕ್ಕಂಥ ಶಬ್ದಗಳಿಗೆ ಏನಂತ ಕೇಳ್ತಾರೆ ಅಂತ ಹೇಳಿದರೆ ಸೊ ಅದನ್ನ ಏನಂತಾರಪ್ಪ ಅಂತಂದ್ರೆ ಎಸ್ ಸಂಜ್ಞಾ ಹೇ ಅಂತಕ್ಕಂಥದ್ದು D is the right answer. 15ನೇ ಪ್ರಶ್ನೆ, ನಿಮ್ನಲಿಖಿತ್ ಪದ್ಯಾಂಶ ಮೇ ಪ್ರಯುಕ್ತ ತುಕಾಂತ್ ಶಬ್ದ ಹೇ ಅಂತ ಕೇಳಿದ್ದಾರೆ. ಲಾಸ್ಟ್ ನೋಡಿ, ತುಕಾಂತ್ ಅಂದ್ರೆ ಲಾಸ್ಟು, ಆಯಿ ದಿಕಾಯಿ ಎಲ್ಲದ ಆಪ್ಷನ್ ಎದಲ್ಲದ. ಸೊ ಅದು ಸರಿಯಾದ ಉತ್ತರ ಆಗ್ತದ. ಇನ್ನು 16ನೇ ಪ್ರಶ್ನೆ, ಆಂಖ್ ದೇಖ್ನಾ ನಾಕ್ ಡ್ಯಾಶ್. ಕಣ್ಣಿನಿಂದ ನೋಡಿದ್ರೆ ಎಸ್ ಮೂಗಿನಿಂದ ಏನ್ ಮಾಡ್ತೀವಿ ಅಂತ ಕೇಳಿದರೆ ಸೊ ಮೂಗಿನಿಂದ ಸೂಂಕ್ನ ಅಂತಕ್ಕಂಥದ್ದು ಹೇಳ್ತೀವಿ. ಎಸ್ ಅದನ್ನ ವಾಸನೆಯನ್ನ ಗ್ರಹಿಸೋದು ಅಂತ ಹೇಳ್ತೀವಿ. ಒಂದೇ ವಾಕ್ಯದಲ್ಲಿ ಪ್ರಶ್ನೆಯನ್ನ ಬರಲಿಕ್ಕಿರ್ತಕ್ಕಂಥ 4 ಪ್ರಶ್ನೆಗಳಿರ್ತಾವ. 17ನೇ ಪ್ರಶ್ನೆ, ಅಭಿನವ ಗೀತ ಕವಿತಾ ಕೆ ಕವಿ ಕೌನ್ ಹೇ? ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ಹರಿಶಂಕರ್ ಕಶ್ಯಪ್ ಅವರಲ್ವಾ, ಅವರೇ ಅಭಿನವ ಗೀತ ಅಂತಕ್ಕಂಥ ಪದ್ಯ ಬರೆದ ಕವಿ. ಸೇಬ್ ಕಹಾ ಸೆ ಗಿರಾ ಅಂತ ಕೇಳಿದ್ದಾರೆ. ಸೊ ಸೇಬ್ ಪೇಡ್ ಸೆ ಗಿರಾ. 19, ಮೇಜರ್ ಕಾ ಅಂತಿಮ್ ಶಬ್ದ ಕ್ಯಾ ಥಾ ಅಂತ ಕೇಳಿದ್ದಾರೆ. ಸೊ ಏನ್ ಹೇಳಿದ್ದಾನೆ ಮೇಜರು? ಮೇರೆ ಮಾತಕ್ಕೆ ಹಿ ಪಹುಚಾನಾ ಕಿ ಎಸ್ ಸೀನೆ ಮೇ ಹಿ ಗೋಲಿಯಾ ಖಾಲಿ ಹೇ ಪೀಠ್ ಪರ್ ನಹಿ. ಓಕೆನಾ, ಪುಸ್ತಕದಲ್ಲಿದೆ, ಚೆನ್ನಾಗಿ ಅದನ್ನ ನೋಡ್ಕೊಡ್ರಿ. ಇನ್ನ ಮಂಗಳೂರು ಕಿಸ್ ಭಾಷಾ ಕಿ ಪ್ರಥಮ ಪತ್ರಿಕಾ ಹೇ? ಅದನ್ನ ಮಂಗಳೂರು ಸಮಾಚಾರ ಅಂತ ಬರಬೇಕು. ಸೊ ಮಂಗಳೂರು ಸಮಾಚಾರ ಅನ್ನೋದು ಕರ್ನಾಟಕಕ್ಕೆ ಕನ್ನಡಕ್ಕೆ ಪ್ರಥಮ ಪತ್ರಿಕಾ ಥಿ. ಇನ್ನು 21ನೇ ಪ್ರಶ್ನೆ, 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಲಿಕ್ಕಿರ್ತಕ್ಕಂಥ 6 ಪ್ರಶ್ನೆಗಳು ಇರ್ತಾವ. ಗಾಂಧೀಜಿ ಕೆ ಸ್ವಭಾವ ಕೆ ಬಾರೆ ಮೇ ಲಿಖಿಯೇ.
ಸೊ ಗಾಂಧೀಜಿಯವರು ಬಚ್ಪನ್ ಮೇ ಶರ್ಮೀಲೆ ಸ್ವಭಾವ ಕೆ ಥೆ ಅಂತ ಇದೆಯಲ್ಲ, ಅದು ಅದರಲ್ಲಿ ಬರ್ತದ. ಇನ್ನು ಶಿಕ್ಷಾ ಕವಿತಾ ಸೆ ಹಮೆ ಕ್ಯಾ ಸಂದೇಶ್ ಮಿಲ್ತಿ ಹೇ? ಓಕೆ, ಶಿಕ್ಷಾ ಅಂತಕ್ಕಂಥ ಪದ್ಯದಿಂದ ಯಾವೆಲ್ಲ ಒಂದು ಆಶಯ ಸಂದೇಶ ಸಿಗ್ತದೆ ನೋಡಿ. संक्रांति त्योहार कैसे मनाते हैं? ओके, जनवरी महीने में और नई फसल कटाई का त्योहार कहते हैं। हर घर घर में सुख संपत्ति के रूप में मनाया जाता है और इससे उत्तरायण पुण्य काल का प्रारंभ होता है। नेक्स्ट, वर्षा नहीं होती तो जीवन कैसे, जीवन नहीं कैसे? ನೋಡಿ, वर्षा नहीं होती तो जीवन ही नहीं है, क्योंकि पानी ही मनुष्य का आधार है और फसल भी पानी के ऊपर ही निर्भर है। ಇನ್ನು ಸಂತುಲಿತ ಆಹಾರ ಕ್ಯೂ ಖಾನಾ ಚಾಹಿಯೇ ಅಂತ ಕೇಳಿದ್ದಾರೆ. ಏನು? ಸದೃಢ रहने के लिए, सेहत ठीक होने के लिए, ಓಕೆನಾ? ಸೊ ನಮ್ಗೆ ಏನಾಗಬೇಕು? ಸಂತುಲಿತ ಆಹಾರ ತಿನ್ನಲೇಬೇಕು. ಇನ್ನು ರಕ್ಷಾಬಂಧನ್ ತ್ಯೋಹಾರ್ ಕಾ ಮಹತ್ವ ಕೇಳಿದ್ದಾರೆ. ಸೊ ರಕ್ಷಾಬಂಧನ್ इस सावन पूर्णिमा के दिन में मनाया जाता है। भाई बहन के रक्षा की संबंधित त्योहार है। हर बहनें इस रक्षाबंधन त्योहार का प्रतीक्षा करते हैं। ನಿಮಗೆ ಇದು ಬರೋದಿಲ್ಲ, ನಿಮಗೆ ಕೇಳೋದು ಮಕರ ಸಂಕ್ರಾಂತಿ, ವಿಷು, ಬೈಸಾಖಿ, ರಂಜಾನ್ ಮತ್ತು ಕ್ರಿಸ್ಮಸ್, ಅದು ಇಂಪಾರ್ಟೆಂಟ್ ಇದ್ದಾವೆ. ಇನ್ನು ಈ ವಾಕ್ಯಗಳನ್ನು ಎಸ್ ಮೇಲೆ ಕೆಳಗೆ ಇದ್ದಾವೆ, ಅವುಗಳನ್ನ ಸರಿಯಾಗಿ ಜೋಡಿಸ್ಬೇಕಿತ್ತು. ಪ್ರತಿ ಸರಿ ಇದೇ ಕೇಳ್ತಾರೆ. ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಮೇ ಹುವಾ, ತಿಮ್ಮಕ್ಕ ಕಾ ವಿವಾಹ ಬಿಕ್ಕಳ ಚಿಕ್ಕಯ್ಯ ಕೆ ಸಾಥ್ ಹುವಾ. ಓಕೆ, ತಿಮ್ಮಕ್ಕ ಕೆ ದತ್ತಕ್ ಪುತ್ರ ಕಾ ನಾಮ್ ಉಮೇಶ್ ಹೇ, ತಿಮ್ಮಕ್ಕನೇ ರಾಸ್ತೆ ಕೆ ದೇನೋ ಓರ್ ಬರ್ಗದ್ ಕೆ ಪೇಡ್ ಲಗಾಯಿ ಅನ್ನೋದೇನೆ ಇತ್ತು. ಇನ್ನು ಮತ್ತೆ ಪದ್ಯಪೂರ್ಣದಲ್ಲಿ ಅಭಿನವ ಗೀತದಿಂದ ಇದೆ. ರಂಗ ಬಿರಂಗಿ ಮೋಹಕ ಚವಿಸೆ ಅಪನೆ ಅಂತರ್ ಕಿ ಸುಗಂಧ ಸೆ ತನಸೆ ಮನಸೆ ನಿಜ ಜೀವನ ಸೆ ಫೂಲ್ ಸಬಿ ಸುರಭಿತ ಕರತೆ ಹೇ ಅಂತಕ್ಕಂಥದ್ದಿದೆ. ಅದು ಪದ್ಯ ಇದೆ, ಚೆನ್ನಾಗಿ ನೋಡ್ಕೊಡ್ರಿ. ಇನ್ನು ಗದ್ಯಾಂಶದಲ್ಲಿ ಬಹಳ ಈಜಿ ಇರ್ತಾವ, ಜಸ್ಟ್ ಓನ್ಲಿ ನೀವು ಶಬ್ದವನ್ನು ಹುಡುಕ್ತಾ ಹೋಗಿದ್ರೆ ಸಾಕು, ಉತ್ತರಗಳನ್ನು ಆರಾಮಾಗಿ ಪಡಿತೀರಿ. ಲಾಸ್ಟ್ ಚುಟ್ಟಿ ಪತ್ರ ಕೇಳಿದ್ದಾರೆ, 3 ದಿನ ಇದೆ, ಪ್ರಧಾನಾಧ್ಯಾಪಕ್ಕೆ ಬರಿಬೇಕು. ಕೋಯಿ ಕಾರನ್ ಕೇಳಿದ್ದಾರೆ. ಫಸ್ಟ್ ಈ ಕಡೆ ಡೇಟ್ ಹಾಕ್ರಿ, ಈ ಕಡೆ ಪ್ರೇಷಕ್ ಅಂತ ಹಾಕಿ ನಿಮ್ಮೆಲ್ಲ ಹೆಸರು ಬರೀರಿ, ಓಕೆನಾ? ತರಗತಿ ಬರೀರಿ, ಶಾಲೆ ಹೆಸರು ಬರೀರಿ, ಸೇವಾಮೆ ಬರೀರಿ, ಪ್ರಧಾನಾಧ್ಯಾಪಕ್ ನಿಮ್ಮ ಶಾಲೆ ಹೆಸರು, ಆದರಣೀಯ ಮಹೋದಯ ಬರೀರಿ, ವಿಷಯ ಬರೀರಿ, ಎಷ್ಟು 3 ದಿನ ಕಿ छुट्टी के लिए. ಸೊ ಈ ಕಡೆ ಏನು ಬರೀಬೇಕು? ಭಾಯಿ ಕಿ ಶಾದಿ ಮೇ ಭಾಗ್ ಲೇನೆ ಕೆ ಲಿಯೆ ಧಾರವಾಡ ಜಾನಾ ಹೇ, ಇಸ್ಲಿಯೇ 3 ದಿನ ಕಿ छुट्टी ದೇನೆ ಕಿ ಕೃಪಾ ಕರೆ ಅಂತ ಬರೀರಿ. ಸೊ ಈ ಕಡೆ ಲಾಸ್ಟ್ ಧನ್ಯವಾದ ಸಹಿತ ಅಂತ ಬರೀರಿ. ಈ ಕಡೆ ಆಪ್ಕಾ ಆಜ್ಞಾಕಾರಿ ಛಾತ್ರ ಪ್ರಜ್ವಲ್ SP ನಿಮ್ಮ ಹೆಸರು. ಈ ಕಡೆ ಅಭಿಭಾವಕ್ಕೆ ಹಸ್ತಾಕ್ಷರ ಬರೆದ್ರ ಪತ್ರ ಆಗ್ತದ, 5 ಮಾರ್ಕ್ಸು ಕೊಡ್ತಾರೆ. ಇಷ್ಟೇ ಇತ್ತು ಈ ಒಂದು ಕ್ವಶನ್ ಪೇಪರ್ ಅಂತ ಹೇಳ್ತಾ ಮತ್ತೆ ನಾನು.